Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಮೊನ್ನೆ ದಿನ ನಾನು ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡಿದ್ದೆ Deepawali ದು. ಇದು ಸೆಕೆಂಡ್ ಪಾರ್ಟ್. ಸೊ ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಎಂಡ್ವರೆಗೂ ನೋಡಿ ಶೇರ್ ಮಾಡಿರಿ. ಆಲ್ರೆಡಿ ನಾನು ಪೂಜೆ ಮಾಡಿದೆ. ಫಸ್ಟ್ ನಾನು ಗಣೇಶನ ಪೂಜೆ ಮಾಡಿ ಆನಂತರ ಲಕ್ಷ್ಮೀ ಪೂಜೆ ಶುರು ಮಾಡಿಕೊಂಡೆ. ಬೆಳಗ್ಗೆನೇ ಮನೆ ದೇವ್ರ ಪೂಜೆ ಎಲ್ಲನೂ ಮುಗಿಸಿದ್ದೆ. ಪೂಜೆ ಮಾಡ್ತಾ ವಿಡಿಯೋ ಮಾಡೋದು ಬೇಡ ಅಂತ ಎಲ್ಲ ಪೂಜೆ ಆದ್ಮ್ಯಾಗ ಸಿಗಾತೀನಿ. ಈಗ ಕಾರ್ ಪೂಜೆ, ಕಾರಿಗೆ ಆ್ಯಕ್ಚುಲಿ ನಮ್ಮ ಕಡೆ ನಮ್ಮ ಅತ್ತೆ ಮನೆ ಕಡೆ ಕಾರ್ ಮುಂದೆನೇ ಲಕ್ಷ್ಮೀ ಕಳಶ ಎಲ್ಲ ಇಟ್ಟು ಲಕ್ಷ್ಮೀಗೆ ಸೀರೆ ಎಲ್ಲ ಉಡಿಸಿ ಏರಿಸಿ ಪೂಜೆ ಮಾಡ್ತಾರೆ. ಬಟ್ ಲಾಸ್ಟ್ ಟೂ ಇಯರಿಂದ ನಾನು ಆ ರೀತಿ ಮಾಡ್ತಿಲ್ಲ. ಯಾಕಂದ್ರೆ ನಾನು ಆ ಹಳೆ ವಿಡಿಯೋಸ್ ನೋಡಿರ್ಬೇಕು ನೀವು, ಹಳೆ ವ್ಯೂವರ್ಸ್ ಇದ್ರೆ ಗೊತ್ತಿರ್ತೈತಿ. Deepawali ಇನ್ನೇನು ಒಂದು ಫಿಫ್ಟೀನ್ ಡೇಸ್ ಆ ಥರ ಇತ್ತು, ನನಗೆ ಮಿಸ್ಕರೇಜ್ ಆಯಿತು. ಹಂಗಾಗಿ ನಾನು ಶಕ್ತಿ ಇರಲಿಲ್ಲ ನನಗಷ್ಟು, ಫುಲ್ಲು ಸುಸ್ತಾಗ್ತಿತ್ತು. ಹಾಗಾಗಿ ಅತ್ತೆ ಹೇಳಿದರು, ಇಲ್ಲ ಮನೆಗೆ ಪೂಜೆ ಮಾಡಿಬಿಡು ಅಂತ. ಅದೇ ಟೈಮಲ್ಲಿ ನನ್ನ ತಂಗಿ ಅಂದ್ರೆ ನನ್ನ ಮೈದ್ನನ ವೈಫ್, ಆಕೆಗೂ ಮಗು ತೀರ್ಕೊಂತು ಸೆವೆನ್ ಮಂತ್ಸಲ್ಲಿ. ಹಂಗಾಗಿ ನಮ್ಗೆ ಯಾರಿಗೂ ಆ ಒಂದು ಮನಸ್ಸಿರಲಿಲ್ಲ. ಆದರೂ ಪೂಜೆ ಮುಗ್ಸೋಕೆ ಬರಲ್ಲ ಅಲ್ಲ, ಪ್ರತಿ ವರ್ಷ ಮಾಡಬೇಕು ಅಂತೇಳಿ ಸಿಂಪಲ್ಲಾಗಿಯೇ ಮನೆಯೊಳಗೆ ಪೂಜೆ ಮಾಡು ಅಂತ ಹೇಳಿದರು. ಹಂಗಾಗಿ ಪೂಜೆ ಮನೆಯಾಗೆ ಮಾಡಿ ಅದೇ ರೂಢಿ ಬಿದ್ದುಬಿಡ್ತು. ಈ ಟೂ ಇಯರ್ಸಿಂದ ನಾನು ಕಾರ್ ಹತ್ರ ಪೂಜೆ ಮಾಡಲ್ಲ, ಮನೆ ಒಳಗೇ ಪೂಜೆ ಮಾಡಿರ್ತೀನಿ. ಆಮೇಲೆ ಹಾಲ್ ಒಳಗೆ ಎಲ್ಲ ಡೆಕೋರೇಷನ್ ಮಾಡಿ ಪೂಜೆ ಮಾಡ್ಬೇಕು ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಮಳೆ ಗಾಳಿ ಇತ್ತು, ಬರೋರು ಹೋಗೋರು ಇರ್ತಾರೆ, ಆಮೇಲೆ ಬಾಗಿಲೆಲ್ಲ ತೆಗಿಬೇಕಾಗ್ತೈತೆ. ಹಂಗಾಗಿ ಬೇಡ ಅಂತ ನಾನು ಇಲ್ಲೇ ಗ್ಯಾಸ್ ಕಟ್ಟಿ ಮೇಲೆ ಸೇಫಾಗಿರುತ್ತೆ ಅಂತೇಳಿ ಈಗ ಒಂದು ಫುಲ್ ಕೌಂಟ್ರ್ ಖಾಲಿನೇ ಇತ್ತಲ್ಲ, ಅಲ್ಲಿ ನಾನು ಬ್ಯಾಕ್ ಡ್ರಾಪ್ ಹಾಕಿ ಪೂಜೆ ಮಾಡತ್ತೀನಿ. ಸಿಂಪಲ್ಲಾಗಿಯೇ ಮಾಡೀನಿ. ಈ ರೀತಿ ಪೂಜೆ ಆಗೈತಿ ನೋಡ್ಬೋದು. ಇವತ್ತಿನ ವೀಡಿಯೋ ಕ್ರಿಯೇ ಮಾಡಿದ ಕ್ರೆಡಿಟ್ ಎಲ್ಲ ಹಸ್ಬೆಂಡ್ಗೆ ಹೋಗುತ್ತೆ. ಪಾಪ ಅವರು ವೀಡಿಯೋದಾಗ ಬರೋಕ್ಕೂ ಇಷ್ಟಪಡಲ್ಲ. ವೀಡಿಯೋ ಇನ್ನು ಫೋನ್ ಕೊಟ್ರಂತೂ ಮುಗೀತು, ವೀಡಿಯೋ ಮಾಡೋಕೆ ಅವ್ರಿಗೆ ಭಾಳ ಇರಿಟೇಷನ್ ಆಗ್ತೈತಿ. ನಾನು ಯಾವತ್ತೂ ಅವ್ರಿಗೆ ಫೋರ್ಸ್ ಮಾಡಲ್ಲ, ಯಾಕಂದರೆ ಅವ್ರಿಗೆ ಯಾ ಏನು ಇಷ್ಟ ಇರುತ್ತಲ್ಲ ಅದನ್ನು ಮಾಡೋಕ್ಕಷ್ಟೇ ಬಿಡಬೇಕು. ನಮ್ಮ ಅತೀ ಫೋರ್ಸ್ ಮಾಡಿ ನಮ್ಮ ಕೆಲಸ ಮಾಡಿಸ್ಕೊಳ್ಳೋದ್ರಲ್ಲಿ ಅರ್ಥ ಇರಲ್ಲ ಅಂತ ನಾನು ಅವ್ರಿಗೆ ಯಾವತ್ತೂ ಫೋರ್ಸ್ ಮಾಡಲ್ಲ. ಬಟ್ ಇವತ್ತು ಅವರಾಗೆ ಖುಷಿಯಿಂದ ಮಾಡಿದ್ಕೆ ನನಗೂ ಭಾಳ ಎಲ್ಪ್ ಆಯಿತು. ಒಂದು ಕ್ಲಿಪ್ಸ್ ಎಲ್ಲ ಸಿಕ್ಕು, ಮೆಮೊರೇಬಲ್ ಆಗಿರ್ತೈತಿ. ಪ್ರತಿ ವರ್ಷದ ವೀಡಿಯೋಸು ಶೇರ್ ಮಾಡೀನಿ ನಾನು. ಟ್ರೈಫೋಡ್ಗೆ ಹಾಕಿ ಮಾಡ್ಬೋದು, ಬಟ್ ಎಲ್ಲ ಪದೇ ಪದೇ ಚೇಂಜ್ ಮಾಡಬೇಕಾಗುತ್ತಲ್ಲ, ಹಂಗಾಗಿ ನಾನು ಅವರೇ ವಿಡಿಯೋ ಮಾಡಿದ್ಕೆ ಭಾಳ ಹೆಲ್ಪ್ ಆಯಿತು. ಮತ್ತೊಂದು ಸಲ ನಾನು ಆರತಿ ಮಾಡಿದೆ, ತುಪ್ಪದ ಆರತಿ ಮಾಡಿ. ಯಾರೆಲ್ಲ ಬಂದಿದ್ದರು ಅಂತ ಆಮೇಲೆ ಹೇಳ್ತೀನಿ ನಿಮಗೆ, ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಸೊ ಆಲ್ರೆಡಿ ಬರೋಕ್ಕೆ ಸ್ಟಾರ್ಟ್ ಮಾಡಿದರು.
ये फिनिश कर चल। हो रहा है ना वो, ये जो है ना वो पूरा भीगा हुआ है वो साइड में, उसको प्रेशर नहीं मिल रहा है वो।
हाँ, वेट हुआ है ना पूरा।
ये जो हरियल ये ग्रीन जो ये है ना पूरा ये हुआ है।
ನಮ್ಮ ಮನೆಯೊಳಗೆ ಎಲ್ಲ ಪೂಜಾ, ಆರತಿ, ನೈವೇದ್ಯ, ಕಾಯಿ ಮತ್ತು ಎಲ್ಲ ಆದಮೇಲೆ ಈಗ ನಾನು ಸಪ್ನಾ ಅಕ್ಕ ಮನೆಗೆ ಬಂದೀನಿ. ಹಸ್ಬೆಂಡು ಮತ್ತು ಅವರ ಹಸ್ಬೆಂಡು, ಸಪ್ನಾ ಅಕ್ಕ ಹಸ್ಬೆಂಡು, ಮಕ್ಕಳು ಎಲ್ಲ ಪಟಾಕಿ ಎಲ್ಲ ಜೋರಾಗಿ ಆರ್ಸ ಹತ್ತಿದ್ರು. ನಾವು ಇಬ್ಬರು ಹಸ್ಬೆಂಡು ನಾನು ಯಾವಾಗಲೂ ಪಟಾಕಿ ಹಚ್ಚಿಲ್ಲ, ಸುರ್ಸುರು ಬತ್ತಿ ಯಾವಾಗವಾಗ ಹಚ್ಚೀವಿ. ಸೊ ಅಷ್ಟೇ, ಮತ್ತು ಜಾಸ್ತಿ ಪಟಾಕಿ ಗಿಟಾಕಿ ನಮ್ಗೆ ಅದು ಸ್ವಲ್ಪ ಆಗಲ್ಲ, ಭಯ. ಹಂಗಾಗಿ ನಾವು ಹಚ್ಚಕ್ಕೆ ಹೋಗಿಲ್ಲ, ರೂಢಿನೇ ಇಲ್ಲ ಅಂತಲೇ ಹೇಳ್ಬೋದು. ಚಿಕ್ಕವ್ರು ಇರಬೇಕಾದ್ರೆ ಹಚ್ತಿದ್ವಿ, ಬಟ್ ಆಮೇಲೆ ರೂಢಿನೇ ತಪ್ಪಿತದ. ಈಗ ಸಪ್ನಾ ಅಕ್ಕ ಮನೆಗೆ ಬಂದೀನಿ, ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ಡೆಕೋರೇಷನ್ ಅಂತೂ ಸೂಪರಾಗಿ ಮಾಡಿದರು. ಬೆಳಿಗ್ಗೆಯಿಂದ ಅವ್ರು ಫುಲ್ ಬ್ಯುಸಿ, ನಾನು ಬ್ಯುಸಿ. ನಾನು ಬ್ಯುಸಿ ಇದೀನಿ ಅಂತ ಅವರು ರಂಗೋಲಿ ಹಾಕ್ಯಾರ ನನ್ನ ಮನೆ ಮುಂದೆ, ನಾನು ಬ್ಯುಸಿ ಇದೀನಿ ಅಂತೇಳಿ ಅವ್ರು ಬ್ಯುಸಿ ಅದಾರ ಅಂತ ನಾನು ಹಾಕ್ಬಿಟ್ಟೀನಿ. ಸೊ ಆಮೇಲೆ ಹಿಂಗೆ ಆಯಿತು. ನಿಮಗೆ ಶೇರ್ ಮಾಡ್ತೀನಿ, ಮಾಡೀನಿ ಅನ್ಕೊತೀನಿ ಅವ್ರು ಹಾಕಿದ ರಂಗೋಲಿ. ಸೊ ನಾನೇನೋ ಭಾಳ ಕೆಲಸ ಮಾಡತ್ತೀನಿ ಅಂತ ಅವರು ಪಾಪ ಅವರೇ ರಂಗೋಲಿ ಹಾಕ್ಬಿಟ್ಟಿದ್ರು. ಇಲ್ಲ ನೀನೇನಾದರೂ ಒಬ್ಬಳೇ ಅಲ್ಲ, ಏನಾದರೂ ಕೆಲಸ ಜಾಸ್ತಿ ಇರುತ್ತಂತ ನಾ ಹಾಕ್ತೀನಿ ಬಿಡ ಅಂತೇಳಿ. ಸೊ ನಾನು ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ವಾಪಸ್ ನಾನು ಕರ್ಕೊಂಬಂದೆ. ಅವ್ರಿಗೆ ನಮ್ಮ ಮನೆಗೆ ಅವ್ರ ಮನೆಗೆ ಜಸ್ಟ್ ಒಂದೇ ಹೆಜ್ಜೆ, ಒಂದು ಗೋಡೆ ಅಷ್ಟೇ. ಸೊ ಗೋಡೆ ಇಲ್ಲ ಅಂತಂದರೆ ಎಲ್ಲ ಏನು ಏಕುನ ಆಗ್ಬಿಡ್ತೈತಿ ಮನೆ, ಹಂಗೈತಿ. ಸೊ ಹಾಗಾಗಿ ನಮ್ಮ ಮನೇಲಿ ನಾನು ಕೂಗಿದ್ರೆ ಆಕೆ ಅವ್ರಿಗೆ ಕೇಳ್ತೈತಿ, ಅವ್ರ ಮನೇಲಿ ಕೂಗಿದ್ರೆ ನನಗೆ ಕೇಳ್ತೈತಿ. ಸೊ ಬಂದು ಈಗ ಅವರು ಅರ್ಶಿನ ಕುಂಕುಮ ತೊಳ ತೊಗೊಳತ್ತಾರ. ಸುಮಾರು ಜನ ಕರೆದಿದ್ರು ಅರ್ಶಿನ ಕುಂಕುಮಕ್ಕೆ. ಎಲ್ಲ ಮನೆ ಮುಗಿಸ್ಕೊಂಬರೋಷ್ಟರಲ್ಲಿ ನನಗೆ ಹನ್ನೊಂದು ಗಂಟೆ ಆಯಿತು ನೈಟು. ಮತ್ತು ಅವರೆಲ್ಲ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗಕ್ಕೆ ಸಿಕ್ಕಾಪಟ್ಟೆ ಟೈಮೇ ಹಿಡೀತು ಅಂತಲೇ ಹೇಳ್ಬೋದು. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಮನೆಗೆ ಹೋಗಿದ್ದೆ. ಅವರೆಲ್ಲರನ್ನೂ ಕರ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳಿ ಬಂದಿದ್ದೆ, ಬಂದಿದ್ದರು. ಇವರು ನನ್ನ ಹಸ್ಬೆಂಡಿಗೆ ಭಾಳ ಪರಿಚಯ. ಇವ್ರ ಹಸ್ಬೆಂಡ್ ಹೆಂಗಂದ್ರೆ ಮುಂಚೆ ಹಸ್ಬೆಂಡ್ ಇಲ್ಲೇ ಇದೇ ಏರಿಯಾದಾಗ ಇರೋದ್ರಿಂದ ಅವರಿಗೆ ಸುಮಾರು ಜನ ಪರಿಚಯ ಅದಾರ. ಅವರು ಅವ್ರನ್ನ ಭಾಳ ಜನ ಇಷ್ಟಪಡ್ತಾರೆ. ಅದಲ್ಲದೆ ನಾವು ಇರೋ ಕಡೆ ಎಲ್ಲ ನಮ್ಗೆ ಒಳ್ಳೆ ಜನನೇ ಸಿಗ್ತಾರೆ. ಅದು ನಾನು ನಿಜವಾಗ್ಲೂ ಬ್ಲೆಸ್ಡ್ ಅಂತಲೇ ಹೇಳ್ತೀನಿ. ಯಾಕಂದ್ರೆ ಮುಂಚೆ ಇದ್ದ ಮನೆಯಲ್ಲೂ ಅಷ್ಟೇ ಎಲ್ಲರೂ ಅಷ್ಟು ಪ್ರೀತಿಯಿಂದ ಇದು ಮಾಡೋರು. ಸೊ ಇಲ್ಲಿನೂ ಅಷ್ಟೇ, ತುಂಬ ಅಂದ್ರೆ ತುಂಬ ಒಳ್ಳೆಯ ಜನ ಅಂತಲೇ ಹೇಳ್ಬೋದು. ನಾನು ಅದೇ ನಾನು ಯಾವಾಗಲೂ ಬೇಡ್ಕೊಳ್ಳೋದು ಅದೇ ದೇವರಿಗೆ, ನಾನು ಇರೋ ಸುತ್ತಮುತ್ತ ಜನ ಒಳ್ಳೆಯವ್ರು ಇರಲಪ್ಪ ಅಂತ. ಯಾಕಂದ್ರೆ ನಾನು ಜಾಸ್ತಿ ಯಾರ ಜೊತೆನೂ ಬೆರೆಯಲ್ಲ, ಸಿಕ್ಕಾಗ ಮಾತ್ರ ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಮಿಂಗಲ್ ಆಗ್ತೀನಿ ಆಗ್ತೀನಿ ನಾನು. ಸೊ ಒಳ್ಳೆ ಜನನೇ ಸಿಗ್ತಾರೆ. ನಾನು ಇಲ್ಲಿವರೆಗೂ ಎಷ್ಟು ಮನೆ ಚೇಂಜ್ ಮಾಡಿನಲ್ಲ, ಅಲ್ಲೆಲ್ಲನೂ ಒಳ್ಳೆ ಜನನೇ ಇರೋದು, ಸಿಕ್ಕಿರೋದು ನನಗೆ. ಒಳ್ಳೆ ಮೆಮೊರೀಸ್ ಕೊಟ್ಟಾರ ನನಗೆ. ಇಲ್ಲಿವರೆಗೂ ಯಾರು ಕೆಟ್ಟ ಮೆಮೊರೀಸ್ ಅಂತ ಯಾರೂ ಕೊಟ್ಟಿಲ್ಲ. ಒಳ್ಳೆ ಮೆಮೊರೀಸ್ ಜೊತೆಗೇ ನಾನು ಹಳೆ ಮನೇನ ಬಿಟ್ಟು ಬಂದಿರ್ತೀನಿ. ಸೊ ಅದು ಏನು ಗೊತ್ತಿಲ್ಲ, ಅದೊಂದು ಪುಣ್ಯ ಅಂತಲೇ ಹೇಳ್ಬೋದು ನಂದು. ಸೊ ಇವ್ರ ಹಸ್ಬೆಂಡು ಹಸ್ಬೆಂಡ್ ನನ್ನ ಹಸ್ಬೆಂಡಿಗೆ ಭಾಳ ಅಂದ್ರೆ ಭಾಳ ಪರಿಚಯ, ಅಷ್ಟೇ ಅಂಬಲ್ನೇ ಅಂಬಲಾಗಿರ್ತಾರೆ ಅವರು ನಮ್ಮ ಜೊತೆಗೆ. ಅವ್ರನ್ನ ಅವ್ರಿಗೆ ಕರೆದು ಬಂದಿದ್ದೆ. ಅವ್ರು ಜಾಸ್ತಿ ಅಂದರೆ ಈಗ ಅವರು ರೀಸೆಂಟಾಗಿ ನಾವು ಬರೋ ಟೈಮ್ಗೆ ಅವರು ಈ ಮನೆಗೆ ಶಿಫ್ಟ್ ಆಗಿದ್ದು. ಅವ್ರನ್ನ ನಾನು ಕರೆದು ಬಂದಿದ್ದೆ, ಯಾರೂ ಪರಿಚಯ ಇಲ್ಲ ಅವ್ರಿಗಿಲ್ಲಿ ಅಷ್ಟೊಂದು. ಸೊ ಹಸ್ಬೆಂಡಿಗೆ ಸ್ವಲ್ಪ ಜನ ಪರಿಚಯ ಇರೋದ್ರಿಂದ ಅವರಿಂದ ನನಗೆ ಸ್ವಲ್ಪ ಜನ ಪರಿಚಯ ಆಗ್ತಾರೆ. ಬಟ್ ಇವರಿಗೆ ಈ ಏರಿಯಾಕ್ಕೆ ರೀಸೆಂಟಾಗಿ ಬಂದಿರೋದ್ರಿಂದ, ಈ ಮನೆಗೆ ಬಂದಿರೋದ್ರಿಂದ ಅಷ್ಟೊಂದು ಯಾರೂ ಪರಿಚಯ ಇರಲಿಲ್ಲ. ನಾನು ಕರೆದು ಬಂದೆ. ಆಮೇಲೆ ಅವ್ರನ್ನ ಬೇರೆಯವರು ಕರ್ಕೊಂಡು ಹೋದರು ಅರ್ಶಿನ ಕುಂಕುಮಕ್ಕೆ ಅಂತೇಳಿ. ಇವರು ಪೊಲೀಸ್ ಅಂಕಲ್, ಇವರು ಇವರು ಇವ್ರ ವೈಫು ನನಗೊಂಥರ ಏನಂದ್ರೆ ಫ್ಯಾಮಿಲಿ ಫೀಲ್ ಕೊಡ್ತಾರೆ ಯಾವಾಗ್ಲೂ ಅಷ್ಟೇ. ಒಂಥರ ನನಗೆ ಅಮ್ಮ ನಮ್ಮ ಅತ್ತೆ ಅದಾರಲ್ಲ ಆ ಫೀಲ್ ಕೊಡ್ತಾರೆ. ಮಾತು ಕತೆ ಒಂದು ಅವರ ಅನುಭವಗಳು ಜಾಸ್ತಿ ಇರ್ತಾವೆ. ಅವ್ರ ಜೊತೆ ಒಂದು ಹತ್ತು ನಿಮಿಷ ಜಾಸ್ತಿ ಕುಂತು ಮಾತಾಡಿದ್ರೆ ಏನೋ ಒಂದು ತಿಳ್ಕೊಳ್ಳೋದು ಇರುತ್ತೆ ನಮಗೆ. ಸೊ ಖುಷಿ ಅನಿಸುತ್ತೆ. ನಾನೆಲ್ಲ ದೇವ್ರಿಗೆ ನಮಸ್ಕಾರ ಮಾಡಿ ಆದಮೇಲೆ ಸ್ವೀಟ್ ಕೊಡೋದು ಮರ್ತಿದ್ದೆ, ಎಲ್ಲ ಮಾಡಿ ಸ್ವೀಟೇ ಕೊಡಲಿಲ್ಲಲ್ಲ ಅಂತ ರೇಗಿಸ್ತಿದ್ರು. ಸೊ ಹಂಗಾಗಿ ಸ್ವೀಟ್ ಕೊಟ್ಟೆ ನಾನು. ಯಾವಾಗಾದರೂ ವ್ಲಾಗ್ ಮಾಡಬೇಕಾದ್ರೆ ಅವ್ರು ಅಬ್ಸರ್ವ್ ಮಾಡಿರ್ತಾರೆ, ಏನೋ ಸೌಂಡ್ ಬರ್ತಿತ್ತಲ್ಲ ಹಾಯ್ ಹೆಲೋ ಅನ್ನೋದಂತೇಳಿ ಕಿಟಕಿ ಹತ್ರ ನಿಂತು ನನಗೆ ಒಂದು ವಿಡಿಯೋ ಮಾಡತ್ತೀನೋ ಅಂತ ಕೇಳಿರ್ತಾರೆ. ಸೊ ಹಂಗಾಗಿ ಅವರು ಏನು ಈಗ ಟೂ ಮಂತ್ಸ್ ಆದಮೇಲೆ ರಿಟೈರ್ಡ್ ಆಗುತ್ತೆ ಅವ್ರದ್ದು. ಆವಾಗ ವ್ಲಾಗ್ ಮಾಡೋಣ ಎಲ್ಲರೂ ಸೇರಿ, ಮಸ್ತ್ ಫನ್ನಿ ವ್ಲಾಗ್ಸ್ ಅಂತೇಳಿ ಹೇಳ್ತಿರ್ತಾರೆ. ಈ ರೀತಿ ಇವರು ಅವ್ರ ವೈಫ್, ಅವರು ಅಷ್ಟೇ ನನ್ನ ಹಸ್ಬೆಂಡ್ ಜೊತೆ ಭಾಳ ಕ್ಲೋಸ್ ಆಗಿರ್ತಾರೆ. ಅವರು ಡ್ಯೂಟಿಗೆ ಒಟ್ಟಿಗೆ ಹೋಗ್ತಿರ್ತಾರೆ ಯಾವಾಗಲಾದ್ರೂ, ಹಸ್ಬೆಂಡು ಮತ್ತು ಅಂಕಲ್. ಅವ್ರಿಗೆ ಸುಮಾರು ಜನ ಪರಿಚಯ ಅದಾರ ಇಲ್ಲಿ. ಸೊ ಹಂಗಾಗಿ ನನಗಿಲ್ಲಿ ನಾ ಮನೆ ಬಿಟ್ಟು ಬಂದಿನಪ್ಪ, ನಾನು ಎಲ್ಲರನ್ನ ಮಿಸ್ ಮಾಡ್ಕೋತೀನಿ ಅನ್ನೋ ಫೀಲ್ ಬರಲ್ಲ. ಮನಸ್ಸಲ್ಲಿ ಇರುತ್ತೆ ಮಿಸ್ ಮಾಡ್ಕೊಂಡಿನಂತ, ಬಟ್ ಡೈಲಿ ಅದೇ ಯೋಚನೆ ಮಾಡೋದ್ರಿಂದ ನಮಗೆ ಏನು ಡೈಲಿ ಅದೇ ಯೋಚನೆ ಒಳಗೆ ಇರೋಕ್ಕಾಗಲ್ಲ ಅಲ್ಲ. ಸೊ ನಾವು ಏನು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಲೇಬೇಕಾಗುತ್ತೆ ಕೆಲವೊಂದು ಸಲ. ಆ್ಯಂಡ್ ಬಾಜು ಮನೆ ಸಪ್ನಾ ಅಕ್ಕ ಅವ್ರ ಹಸ್ಬೆಂಡು ಮಗ ಇಬ್ಬರು ಬಂದಿದ್ದರು. ನಾನು ಅಡುಗೆ ಮನೆ ಕೆಲಸ, ಪೂಜೆದ ವ್ಯವಸ್ಥೆ ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಸಿಕ್ಕಾಪಟ್ಟೆ ಆಗಿಬಿಡ್ತು. ಸೀರೆನೂ ಅಷ್ಟೇ ಗಡ್ಬಡಲ್ಲಿ ಉಟ್ಕೊಂಡ್ಬಿಟ್ಟೆ ನಾನು. ಅರ್ಜೆಂಟ್ ಅರ್ಜೆಂಟ್ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡ್ತಲ್ಲ ಪೂಜೆದ್ದು, ಹಂಗಾಗಿ ಅರ್ಜೆಂಟಲ್ಲಿ ಹೆಂಗೆ ಬೇಕಂಗೆ ಸೀರೆ ಉಟ್ಕೊಂಡಿನಿ. ಸೊ ಅಷ್ಟು ನೀಟಾಗಿಯೂ ಆಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯ. ಹೆಂಗೆ ಬರ್ತೈತಲ್ಲ ಸಿಚುವೇಶನ್ ಹಂಗೆ ಹೋಗ್ತೀನಿ ನಾನು, ಜಾಸ್ತಿ ಏನೂ ಇದು ಮಾಡೋಕ್ಕೋಗಲ್ಲ. ಸೊ ಹಂಗೆ ಸೀರೆ ಉಟ್ಕೊಂಡು ಎಲ್ಲನೂ ಕೆಲಸ ಮಾಡೋಕ್ಕೂ ಆಗಲ್ಲ. ಹಂಗಾಗಿ ಪೂಜೆ ಒಂದು ಬಾಕಿ ಇಟ್ಟು ಎಲ್ಲ ಕೆಲಸ ಮುಗಿಸಿ ಮತ್ತೆ ಒಂದು ಒಂದು ಸಲ ಸ್ನಾನ ಪೂಜೆ ಮಾಡ್ಬೇಕಂತೇಳಿ ಸ್ನಾನ ಮಾಡಿ ಮತ್ತೆ ಸಾರಿ ಉಟ್ಕೊಂಡು ಪೂಜೆ ಮಾಡಿದೆ ನಾನು.
ಏನು ಎಷ್ಟು ಸಾಧ್ಯನೋ ಅಷ್ಟು ನಾನು ಎಲ್ಲ ನಿಭಾಯಿಸೋಕೆ ಪ್ರಯತ್ನ ಪಟ್ಟೆ. ಆದರೂ ಎಲ್ಲನೂ ಮಸ್ತಾಯಿತು. ನಿಜವಾಗ್ಲೂ ಬಂದವರೆಲ್ಲ ಪೂಜೆ ನೋಡಿ ಭಾಳ ಖುಷಿ ಪಟ್ರು, ಭಾಳ ಮಸ್ತಾಗೈತೆ ಪೂಜೆ ಅಂತೇಳಿ. ಆ್ಯಂಡ್ ಈ ಏರಿಯಾದಲ್ಲಿ ಪಳಾರ್ ಅಂತ ಮಾಡ್ತಾರೆ Deepawali ಗೆ. ನಮ್ಮ ಕಡೆನೂ ಮಾಡ್ತಾರೆ, ಬಟ್ ಎಲ್ಲ ಸೈಡ್ ಮಾಡಲ್ಲ. ಎಲ್ಲ ಕಡೆನೂ ಎಲ್ಲ ಮನೆಗಳಲ್ಲೂ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಪ್ರತಿಯೊಬ್ಬರ ಮನೆಯೊಳಗೂ ಪಳಾರ್ ಮಾಡ್ತಾರೆ. ಪಳಾರ್ ಅಂದ್ರೆ ಈ ಶಂಕರ್ಪೋಳೆ, ಚಕ್ಲಿ ಮತ್ತು mixture, dry fruits, masala dry fruits ಎಲ್ಲನೂ ಮಾಡಿ ಇಟ್ಟಿರ್ತಾರೆ ಆ ಟೇಬಲ್ಗಳ ಮೇಲೆ. ಅರ್ಶಿನ ಕುಂಕುಮಕ್ಕೆ ಹೋದವ್ರಿಗೆಲ್ಲ ಅದನ್ನು ಕೊಡ್ತಾರೆ ಅವರು. ಭಾಳ ಚಲೋ ಅನ್ನಿಸ್ತು. ನಮ್ಮ ಕಡೆನೂ ಮಾಡ್ತಾರೆ. ಹೆಂಗಂದ್ರೆ ಅರ್ಶಿನ ಕುಂಕುಮಕ್ಕೆ ಹೋದಾಗ ಕೊಡಲ್ಲ, ಎಲ್ಲ ಮನೆಗಳಿಗೂ ಹಂಚ್ತಾರೆ. ನಾಗರ ಪಂಚಮಿ ಒಳಗೆ ನಮ್ಮ ಕಡೆ ಹೆಂಗೆ ಎಲ್ಲರಿಗೂ ಹಂಚ್ತೀವಲ್ಲ ಹಂಗೆ ಹಂಚ್ತಾರೆ. ಬಟ್ ಇಲ್ಲಿ ಆ ರೀತಿ ಹಂಚೋದೇನಿಲ್ಲ. ಅರ್ಶಿನ ಕುಂಕುಮಕ್ಕೆ ಹೋದಾಗನೇ ಎಲ್ಲರಿಗೂ ಅದು ಟೇಬಲ್ ಮೇಲೆ ಇಟ್ಟಿರ್ತಾರೆ ತಿನ್ನಕಂತೇಳಿ. ಸೊ ನಾನು ಒಂದಿಷ್ಟು ಮಾಡಿಲ್ಲ ಏನು, ಆ್ಯಕ್ಚುಲಿ ತೊಗೊಂಬಂದಿದ್ದೆ, ಯಾಕಂದ್ರೆ ಬಂದವ್ರಿಗೆಲ್ಲ ಕೊಡಬೇಕಲ್ಲ ಅಂತ. ಸೊ ಆಮೇಲೆ ನಾವು ಒಂದಿಷ್ಟು ಮನೆಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೋದ್ವಿ. ಸೊ ಹೋಗಿ ಅರ್ಶಿನ ಕುಂಕುಮ ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಾತೀನಲ್ಲ, ಈ ರೀತಿ ಇಟ್ಟಿರ್ತಾರೆ.
இல்லாத ஊரிலே அடியான் பூ கேட்பதில்லை. பெண் இல்லாத ஊரிலே கொடிதான் பூ பூப்பதில்லை. உன் புடவை முந்தானை சாய்ந்தது, இந்த பூமி பூ பூத்தது. இந்த கம்பன் பாடாத சிந்தனை உந்தன்.
ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಇವತ್ತಿನ Deepawali ಯ ವ್ಲಾಗ್ ಹೆಂಗಿತ್ತಂತೇಳಿ. ಸೊ ಇಷ್ಟೊತ್ತನೂ ಆಯಿತು. ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರೋಷ್ಟರಲ್ಲಿ ಸುಮಾರು ಹತ್ತು ಗಂಟೆ ಆಗೈತಿ. ಕರೆಕ್ಟ್ ಹತ್ತು ಗಂಟೆಗೆ ಐತೆ, ಹತ್ತು ನಿಮಿಷ ಕಮ್ಮಿ ಐತಿ. ಸಿಕ್ಕಾಪಟ್ಟೆ ಟಯರ್ಡು ಆಗೈತೆ ನನಗೆ ಇವತ್ತು ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಕೆಲಸ. ಆಮೇಲೆ ಎಲ್ಲ ಮನೆಗಳಿಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದಾಯಿತು. ಇನ್ನು ಹಸ್ಬೆಂಡಿಗೆ ಊಟ ಕೊಡಬೇಕು, ಏನು ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಟೈಮ್ ಬೇರೆ ಓವರ್ ಆಗಿಬಿಟ್ಟೈತಿ. ಇನ್ನು ವ್ಲಾಗ್ ನಾನು ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಕ್ಯಾಮ್ರಾ ಆನ್ ಮಾಡಿದೆ. ನೋಡುನು ಹೆಂಗೆಲ್ಲ ಬರ್ತೈತಿ. ಇನ್ನೂ ಒಂದಿಷ್ಟು ಜನ ಬರೋರು ಅದಾರ. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಏನು ಹನ್ನೊಂದು ಹನ್ನೊಂದು ಗಂಟೆ ಆಗುತ್ತೆ ಏನೋ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಜನ ಬರೋರು ಅದಾರ, ಅವರು ಬಂದು ಹೋದ್ಮೇಲೆ ವ್ಲಾಗ್ ಎಂಡ್ ಮಾಡ್ತೀನಂತ ನಾನು. ಸೊ ಪೂಜೆ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸಿಂಪಲಾಗಿ ಪೂಜೆ ಮಾಡೀನಿ. ಸೊ ಪ್ರತಿ ವರ್ಷವೂ ಹಿಂಗೆ ಇನ್ನೂ ಹೆಚ್ಚೆಚ್ಚಿಗೆ ಆಗಲಿ ಅಂತೇಳಿ ಕೇಳ್ಕೊತೀನಿ. ಎಲ್ಲರಿಗೂ ಮತ್ತೊಮ್ಮೆ Deepawali ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಿಕ್ಕಾಪಟ್ಟೆ ಶೆಕಿ, ಮಳೆನೂ ಐತೆ ಶೆಕಿನೂ ಐತಿ. ಸೊ ಎರಡೂ ಅಂತಲೇ ಹೇಳ್ಬೋದು. ನೋಡ್ರಿ, ಬಿಗ್ ಬಾಸ್ ಹತ್ತೈತಿ.
ಬಿಗ್ ಬಾಸ್ ನೋಡಿ ಕಂಪ್ಲೀಟ್ ನೋಡಿನೇ ಮಕ್ಕೊಳ್ಳೋದು ನಾನು. ಬಟ್ ಟಯರ್ಡ್ ಆಗೈತಿ ಇವತ್ತು, ಸ್ವಲ್ಪ ಜಲ್ದಿನೇ ಮಲ್ಕೋ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಸಿಗೋಣಂತ ನೆಕ್ಸ್ಟ್ ವ್ಲಾಗ್ನ್ಯಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.
Husband friend ಅವ್ರ ವೈಫ್ ಬರೋರಿದ್ದರು, ಬಟ್ ಪಾಪು ಚಿಕ್ಕದಿನ ಏನೋ ಒಂದು ಫೈವ್ ಮಂತ್ಸ್ ಪಾಪು ಐತೆ, ಅದರಲ್ಲೂ ಮಳೆ ಬೇರೆ ಇತ್ತಲ್ಲ, ಹಂಗಾಗಿ ಅವ್ರು ಬರೋದು ಕ್ಯಾನ್ಸಲ್ ಆಯಿತು. ಪಾಪುನ ಎತ್ಕೊಂಡು ತಣ್ಣಗೆ ಹೊರಗಡೆ ಬರೋದು ಬೇಡ ಅಂತೇಳಿ ಈಗ ನಾನು ಕೆಂಪಾರತಿ ಮಾಡತ್ತೀನಿ. ಯಾಕಂದ್ರೆ ಬಂದವರೆಲ್ಲ ಲಕ್ಷ್ಮೀ ಪೂಜೆ ನೋಡಿ ಲಕ್ಷ್ಮೀನ ನೋಡಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿರ್ತಾರೆ, ದೃಷ್ಟಿ ಆಗಿರುತ್ತೆ ಅಂತೇಳಿ ನಾನು ಕೆಂಪಾರತಿ ಮಾಡ್ತೀನಿ ಪ್ರತಿ ವರ್ಷವೂ. ಸೊ ಲಾಸ್ಟಲ್ಲಿ ಕೆಂಪಾರತಿ ಮಾಡತ್ತೀನಿ.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ. ಕಂಗಳು ವಂದನೆ.
ಮತ್ತು ನಾನು next day morning vlog continue ಮಾಡತ್ತೀನಿ. ಮತ್ತೆ ಒಂದು ಸಲ ದೇವರಿಗೆ ಆರತಿ ಎಲ್ಲ ಹಚ್ಚಿ ಆಮೇಲೆ ನೈವೇದ್ಯ ಮಾಡಿ, ನಿನ್ನೆ ಮಂಗಳವಾರ ಅಲ್ಲ, ಹಂಗಾಗಿ ನಾನು ಕಳಶ ಕದಲಿಸ್ಲಿಲ್ಲ, ಇಲ್ಲಾಂದ್ರೆ ನಿನ್ನೆನೇ ಕಳಶ ಕದಲಿಸಿಡ್ತಿದ್ದೆ. ಬಟ್ ಇವತ್ತು ಬುಧವಾರ ಬೆಳಗ್ಗೆ ನಾನು ಎದ್ದು ಸ್ನಾನ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡಿ ಸ್ನಾನ ಮುಗಿಸಿ ಮತ್ತೆ ಒಂದು ಸಲ ನೈವೇದ್ಯ ಎಲ್ಲ ಮಾಡಿ ಆದಮೇಲೆ ಕಳಶ ಕದಲಿಸಿ ದೇವರು ಎಲ್ಲ ಸಾಮಾನು ಎಲ್ಲ ತೆಗೆದು ಇಡಾತ್ತೀನಿ ನೀಟಾಗಿ. ಮತ್ತೆ ಒಂದು ಸಲ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಅವೂ ಒರೆಸಿ ಇಡಾತ್ತೀನಿ. ಈ ರೀತಿ ರ್ಯಾಪ್ ಮಾಡಿ ಲಕ್ಷ್ಮೀ ಮುಕುಟನ ಈ ರೀತಿ ರ್ಯಾಪ್ ಮಾಡಿ ಇಟ್ಬಿಡ್ತೇನೆ ಒಂದು ಸೈಡ್, ಅಂದ್ರೆ ನೀಟಾಗಿ ಎಲ್ಲೂ ಏನು ತಾಕ್ಲಾರಂಗೆ ಇಡ್ತೀನಿ, ಯಾಕಂದ್ರೆ ಸೂಕ್ಷ್ಮ ಇರ್ತೈತಲ್ಲ. ಹಂಗಾಗಿ ನಾನು ಬೆಳ್ಳಿದು ತರ್ಬೋದು, ಬಟ್ ನನಗೆ ಈ ಮುಕುಟ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ನೋಡೋಕೆ ಭಾಳ ಲಕ್ಷಣವಾಗಿ ಅನಿಸ್ತೈತಿ. ಪೂಜೆ ಮಾಡಿದಾಗ ನೋಡ್ ನೋಡ್ಬೇಕು ಇನ್ನೂ ನೋಡ್ಬೇಕಂತ ಅನ್ಸುತ್ತೆ. ಹಂಗಾಗಿ ನಾನು ಇನ್ನೂ ಲಕ್ಷ್ಮೀ ಮುಕುಟ ಹಾಕಿಲ್ಲ Deepawali ಗೆ, ಇದು ಹಾಕ್ತೀನಿ ನಾನು, ಇಷ್ಟಪಟ್ಟು ಹಾಕ್ತೀನಿ. ಆಮೇಲೆ ಲಕ್ಷ್ಮೀ ಕಾಯಿನ್ಸ್, ಗಣೇಶಂದು ಲಕ್ಷ್ಮೀ ಮೂರ್ತಿ ಇವೆಲ್ಲನೂ ನಾನು ನೀಟಾಗಿ ಮತ್ತು ತೊಳೆದು ಒರೆಸಿ ಈ ರೀತಿ ಹಾಕಿ ಇಡಾಕತ್ತೀನಿ. ಆವಾಗಿನ ಕೆಲಸ ಆವಾಗಲೇ ಮುಗಿಸ್ಬಿಟ್ವಿ ಅಂದ್ರೆ ಬೇಜಾರಾಗಲ್ಲ ಆಮೇಲೆ ಕೆಲಸ ಮಾಡೋಕೆ. ಹಂಗಾಗಿ ನಾನು ಎಲ್ಲ ಆವಾಗಿಂದ ಆವಾಗಲೇ ತೆಗ್ದಿಡಾತ್ತೀನಿ. ಆಮೇಲೆ ಲಕ್ಷ್ಮಿಗೆ ತಂದಿರೋ ಸೀರೆನೂ ನಾನು ತೋರ್ಸೋಕ್ಕೆ ಆಗಲಿಲ್ಲ ಈ ಸಲ. ಲಾಸ್ಟ್ ಟೈಮ್ ಎಲ್ಲ ಏನೇನು ಶಾಪಿಂಗ್ ಮಾಡಿದ್ದೆಲ್ಲ ತೋರಿಸ್ದೆ, ಈ ಸಲ ಸಾರಿ ತೋರಿಸಿಲ್ಲ, ನೆಕ್ಸ್ಟ್ ವ್ಲಾಗ್ನ್ಯಾಗ ತೋರಿಸ್ತೀನಿ ಅಂತ ನಿಮ್ಗೆ. ಆಮೇಲೆ ಲಕ್ಷ್ಮೀ ಪೂಜೆ ಹೆಂಗಾಗಿತ್ತು, ನಾನು ಹೆಂಗೆ ಸಿಂಪಲಾಗಿ ರೆಡಿ ಆಗಿದ್ದೆ, ಅದೆಲ್ಲನೂ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ನಿಮ್ಮ ಮನೆಯೊಳಗೆ ಯಾವ ರೀತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕೂಡ ತಿಳಿಸ್ರಿ. ನತ್ತು ಹಾಕಲಿಲ್ಲ, ನಾನು ಬೇರೆದು ಒಂದು ಸ್ಟಿಕ್ಕರ್ ಇಟ್ಟಿದ್ದೆ ಮೂಗುತಿ ಥರ. ಸೊ ಅದು ಭಾಳ ಲುಕ್ ಕಾಣತ್ತಿತ್ತು. ನೋಡಿರಿ, ಈ ರೀತಿ ಎಲ್ಲ ತೆಗೆದು ಇಟ್ಟೀನಿ. ಇನ್ನೂ ಸ್ವಲ್ಪ ತೆಗಿಬೇಕು, ಇನ್ನೂ ಸ್ವಲ್ಪ ಬಾಕಿ ಐತಿ. ಆಮೇಲೆ ದೇವ್ರಿಗೆ ನೈವೇದ್ಯ ಇಟ್ಟಿದ್ದು ಹೂವು ಹಾರ ಎಲ್ಲನೂ ನಾನು ಹೋಳಿಗೆ ಹೋಗಿ ಹಾಕಿ ಬರಬೇಕು. ಇವತ್ತಾದ್ರೆ ಇವತ್ತು ಹಾಕ್ತೀವಿ, ಇಲ್ಲ ನಾಳೆ ಹಾಕಿ ಬರ್ತೀವಿ. ಇನ್ನೊಂದು ಸ್ವಲ್ಪ ವೀಡಿಯೋಸ್ ಅದಾವು, ನೆಕ್ಸ್ಟ್ ವ್ಲಾಗ್ನ್ಯಾಗ ಆ್ಯಡ್ ಮಾಡ್ತೀನಂತ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ Deepawali ಯ ಫಸ್ಟ್ ಪಾರ್ಟ್, ಸೆಕೆಂಡ್ ಪಾರ್ಟು ಹೆಂಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮುಂದಿನ ವ್ಲಾಗ್ನ್ಯಾಗ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for the watching. Thank you.